ನಮಸ್ಕಾರ ಪುಟಾಣಿಗಳೇ, ಹೇಗಿದ್ದೀರಾ? ಇವತ್ತು ನಾನು ಯಾವ ಕತೆ ಹೇಳ್ತೀನಿ ಅಂತ ಕಾಯ್ತಾ ಇದ್ದೀರಾ ಅಲ್ವಾ? ಇವತ್ತು ನಾನು ನಿಮಗೊಂದು ಒಳ್ಳೆ ಕತೆನ, ನೀತಿ ಇರುವಂತಹ ಕತೆನ ಹೇಳಕ್ಕೆ ಬಂದಿದ್ದೀನಿ. ಹೇಳಾ?
ಒಂದು ಕಾಡಲ್ಲಿ ಒಂದು ನರಿ ಇರತ್ತೆ. ಅದು ಆಹಾರ ಹುಡ್ಕೊಂಡು ಒಂದು ಹಳ್ಳಿ ಹತ್ತಿರ ಬರುತ್ತೆ. ಆ ಹಳ್ಳೀಲಿ ಒಂದು ದೊಡ್ಡ ಮರ ಇರುತ್ತೆ. ಆ ಮರದ ತುದಿನಲ್ಲಿ ಒಂದು ಹುಂಜ ಕೂತಿರುತ್ತೆ. ಅದನ್ನು ನೋಡಿ ನರಿ ಬಾಯಲ್ಲಿ ನೀರೂರುತ್ತೆ. ಅದೇನಾದರೂ ನನಗೆ ಸಿಕ್ಕರೆ ಒಳ್ಳೆ ಆಹಾರ ಆಗುತ್ತೆ ಅಂತ ಅನಿಸುತ್ತೆ. ಆದರೆ ಅದಕ್ಕೆ ಮರ ಹತ್ತಕ್ಕೆ ಬರಲ್ವಲ್ಲ, ಅದು ಮರ ಹತ್ತಿ ಹೇಗೆ ಹಿಡಿಯೋದು ಹುಂಜಾನ ಅಂತ ಯೋಚನೆ ಮಾಡುತ್ತೆ. ಆಗ ಅದಕ್ಕೊಂದು ಉಪಾಯ ಹೊಳೆಯುತ್ತೆ. ಆ ನರಿ ಏನು ಮಾಡುತ್ತೆ, ಮರದ ಬುಡದಲ್ಲಿ ಕೂತ್ಕೊಂಡು ತಲೆ ಎತ್ತಿ ಹುಂಜದ ಕಡೆ ನೋಡಿ ಹೀಗೆ ಹೇಳುತ್ತೆ, ಎಷ್ಟು ಚೆನ್ನಾಗಿದೀಯಾ ಹುಂಜಪ್ಪ, ಅಲ್ಲಿ ಯಾಕೆ ಒಂಟಿಯಾಗಿ ಕೂತಿದೀಯಾ? ನಿನ್ನ ರೆಕ್ಕೆ ಪುಕ್ಕ ಎಲ್ಲ ಎಷ್ಟು ಚೆನ್ನಾಗಿದೆ, ಕೆಳಗಿಳಿದು ಬಾ, ನಿನಗೆ ಒಂದು ಸಂತೋಷದ ಸುದ್ದಿ ಹೇಳಬೇಕು ಅನ್ನತ್ತೆ. ಹುಂಜ ಏನದು ಸುದ್ದಿ ಅಂತ ಕೇಳುತ್ತೆ. ಆಗ ನರಿ ಹೇಳುತ್ತೆ, ಈಗಷ್ಟೇ ದೇವಲೋಕದಿಂದ ಒಂದು ಆಜ್ಞೆ ಬಂದಿದೆ, ಇನ್ಮೇಲೆ ಸಮಸ್ತ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟ ಎಲ್ಲವೂ ಸ್ನೇಹದಿಂದ ಇರಬೇಕು, ಅನ್ಯೋನ್ಯವಾಗಿ ಬಾಳಬೇಕು, ಇದು ದೇವರ ಆದೇಶ ಆಗಿದೆ ಅಂತ ಹೇಳುತ್ತೆ. ಒಂದು ಪ್ರಾಣಿ ಯಾವುದೇ ಕಾರಣಕ್ಕೂ ಮತ್ತೊಂದು ಪ್ರಾಣಿನ ಕೊಲ್ಲಬಾರ್ದು, ತಿನ್ನಲೂಬಾರ್ದು. ನಾವು ನರಿಗಳು ನಿಮ್ಮನ್ನು ತಿನ್ನಲ್ಲ, ನೀವು ನಮ್ಮನ್ನು ನೋಡಿ ಹೆದರ್ಕೊಳ್ಳೋದು ಬೇಕಾಗಿಲ್ಲ. ಈಗ ಕೊಂಬೆಯಿಂದ ಇಳಿದು ಬಾ, ನಾವಿಬ್ಬರೂ ಸ್ನೇಹಿತರ ಥರ ಕೂತು ಮಾತಾಡೋಣ, ಬೇಸರ ಕಳೆಯುತ್ತೆ ಅಂತೆಲ್ಲ ನರಿ ಹೇಳುತ್ತೆ. ನರಿ ಇಂಥ ಮಾತು ಕೇಳಿ ಹುಂಜ ಅಂದ್ಕೊಳ್ಳುತ್ತೆ, ಇದು ಎಷ್ಟೋ ಪ್ರಾಣಿಗಳು ನರಿಗೀಗಾಗಲೇ ಆಹಾರ ಆಗಿದೆ, ಈ ಥರನೇ ಮೋಸ ಮಾಡುತ್ತೆ ಈ ನರಿ ಅಂತ ಹುಂಜ ಏನು ಮಾಡುತ್ತೆ, ತಾನು ಕುಳಿತ ಸ್ಥಳನ ಬಿಟ್ಟು ಕದಲೋದೇ ಇಲ್ಲ. ಮತ್ತು ನರಿಗೆ ಹೇಳುತ್ತೆ, ಅಯ್ಯ ನರಿರಾಯ, ನೀನು ತಂದಿರೋ ಶುಭ ಸಮಾಚಾರ ಅಂತೂ ತುಂಬ ಒಳ್ಳೆಯದೇ, ನಿನ್ನ ಬೇಸರ ಕಳೆಯೋಕೆ ನಿಂಗೀಗ ಸ್ನೇಹಿತರು ಬೇಕು ತಾನೇ, ಯೋಚನೆನೇ ಮಾಡಬೇಡ, ಅದೋ ಅಲ್ಲಿ ನೋಡು ದೂರದಲ್ಲಿ ನಿನ್ನ ಸ್ನೇಹಿತರು ನೀನು ಹುಡ್ಕೊಂಡು ಬರ್ತಾ ಇದ್ದಾರೆ ಅನ್ನತ್ತೆ. ಏನು ನನ್ನ ಸ್ನೇಹಿತರ, ಯಾರಪ್ಪ ಅವರು ಅಂತ ನರಿ ಆಶ್ಚರ್ಯದಿಂದ ಕೇಳುತ್ತೆ. ಬೇಟೆ ನಾಯಿಗಳು ನರಿಯಣ್ಣ ಅನ್ನತ್ತೆ ಹುಂಜ, ಅವರು ನಿನ್ನ ಗೆಳೆಯರಲ್ವೇ ಅಂತ. ಬೇಟೆ ನಾಯಿಗಳು ಅನ್ನೋ ಶಬ್ದ ಕಿವಿಗೆ ಬೀಳ್ತಾನೆ ನರಿ ಗಡಗಡ ನಡಕ್ತಾ ಅಲ್ಲಿಂದ ಓಡೋಕ್ಕೆ ಹವಣಿಸುತ್ತೆ. ಆಗ ಹುಂಜ, ನರಿಯಣ್ಣ ಏಕೆ ಓಡೋಕ್ಕೆ ಪ್ರಾರಂಭ ಮಾಡ್ತಿದ್ದೀಯಾ? ನೀನೇ ಹೇಳಿದೆ ಅಲ್ವಾ ಈಗಷ್ಟೇ ದೇವಲೋಕದಿಂದ ಆಜ್ಞೆ ಆಗಿದೆ ಎಲ್ಲ ಪ್ರಾಣಿಗಳು ಸ್ನೇಹಿತರ ಥರ ಇರಬೇಕು ಅಂತ, ಈಗ ಯಾಕೆ ಓಡ್ತಾ ಇದೀಯಾ ಅಂತ.
ಆಗ ನರಿ ಹೇಳುತ್ತೆ, ನನಗೇನೋ ಅವ್ರ ಸ್ನೇಹಿತರು ಅಂತ ಗೊತ್ತು, ಆದರೆ ಆ ಬೇಟೆ ನಾಯಿಗಳಿಗೆ ಅದು ಗೊತ್ತಿರಲ್ವಲ್ಲ ಅಂತ ಹೇಳಿ ಓಡಿ ಹೋಗಿ ಪ್ರಾಣ ಉಳಿಸ್ಕೊಳ್ಳುತ್ತೆ. ಹೀಗೆ ಹುಂಜ ತನಗೆ ಆಪತ್ತು ಬಂದಾಗ ತುಂಬ ಬುದ್ಧಿವಂತಿಕೆಯಿಂದ ಅಪಾಯದಿಂದ ಪಾರಾಗತ್ತೆ. ಮಕ್ಕಳೇ, ನಾವು ಅಷ್ಟೇ, ನಮಗೇನಾದರೂ ತೊಂದರೆ ಬಂದಾಗ ಧೈರ್ಯಗೆಡಬಾರ್ದು. ಏನಾದರೂ ಉಪಾಯ ಮಾಡಿ, ಯೋಚನೆ ಮಾಡಿ ಬುದ್ಧಿವಂತಿಕೆಯಿಂದ ಪಾರಾಗಬೇಕು.
ಚೆನ್ನಾಗಿತ್ತ ಮಕ್ಕಳೇ ಕತೆ? ನಾಳೆ ದಿನ ಇನ್ನೊಂದು ಹೊಸ ಕತೆ ನಿಮಗೆಲ್ಲ ಹೇಳ್ತೀನಿ, ಆಯಿತಾ?